ಮನುಷ್ಯ ಕೆಲವು ಬಂಧಗಳಿಗೆ ಬೆಲೆ ಕೊಟ್ಟರೆ ಇನ್ನು ಕೆಲವು ಸಂಬಂಧಗಳಿಗೆ ತನ್ನ ಜೀವನವನ್ನೇ ಮುಡಿಪಿಟ್ಟಿರ್ತಾನೆ. ಆದ್ರೆ ಇಲ್ಲೊಬ್ಬ ವ್ಯಕ್ತಿಗೆ ತನ್ನ ಜೀವನದಲ್ಲಿ ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿದ್ದ ಹೆಂಡತಿ ಮೋಸ ಮಾಡೋದ್ರ ಜೊತೆಗೆ ಪ್ರಾಣವೇ ಅಂದುಕೊಂಡಿದ್ದ ಪ್ರಾಣ ಸ್ನೇಹಿತ ಕೂಡ ಮೋಸ ಮಾಡಿದ್ದ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕುಕ್ಕೇರಿ ಗ್ರಾಮದ 23 ವರ್ಷದ ಸೌಮ್ಯಾಗೆ ಗೋವಿಂದ್ ಭಟ್ ಅನ್ನೋ 27 ವರ್ಷದ ಯುವಕನ ಜೊತೆ ಮದುವೆಯಾಗಿತ್ತು. ಗೋವಿಂದ್ ಭಟ್ ಬೆಂಗಳೂರಿನ ITPL ನಲ್ಲಿ ಪ್ರಮುಖ ಕಂಪನಿಯಲ್ಲಿ ಸರ್ವಿಸ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದ. ಮದುವೆಯಾದ ಮೇಲೆ ಗೋವಿಂದ್ ಭಟ್ ಹಾಗೂ ಸಂಗೀತ ಬೆಂಗಳೂರಿಗೆ ಶಿಫ್ಟ್ ಆಗಿದ್ರು. ವರ್ಷ ಕಳೆಯೋದ್ರ ಒಳಗೆ ಇವರಿಗೆ ಮುದ್ದಾದ ಹೆಣ್ಣು ಮಗು ಕೂಡ ಆಗಿತ್ತು. ಮಗುವಿಗೆ 2 ವರ್ಷ ಆಗ್ತಿದ್ದಂತೆ ತವರು ಮನೆಯಲ್ಲಿ ಮಗಳನ್ನ ಬಿಟ್ಟಿದ್ಲು ಸೌಮ್ಯ. ಸೌಮ್ಯಾಗೆ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಓದ್ಬೇಕು ಅನ್ನೋ ಆಸೆ ಇತ್ತು. ಗಂಡ ಗೋವಿಂದ್ನ ಓದ್ಸು ಅಂತ ಸೌಮ್ಯ ಹಠ ಹಿಡಿದಿದ್ಲು. ಲಕ್ಷಕ್ಕೂ ಮೇಲೆ ಸಂಬಳ ಬರ್ತಿದ್ರಿಂದ ಗೋವಿಂದ್ ಭಟ್ ಕೂಡ ಸೌಮ್ಯ ಮಾತಿಗೆ ಸರಿ ಅಂದಿದ್ದ. ಮದುವೆಯಾಗಿ 3 ವರ್ಷ ಆದ್ಮೇಲೆ ದಕ್ಷಿಣ ಕನ್ನಡದ ಒಂದು ಹೆಸರಾಂತ ಫ್ಯಾಷನ್ ಡಿಸೈನಿಂಗ್ ಕಾಲೇಜಿನಲ್ಲಿ ಸೌಮ್ಯ ಓದೋಕೆ ಶುರು ಮಾಡಿದ್ಲು. ಅಲ್ಲೇ ಓದ್ಕೊಂಡು ಅಲ್ಲೇ ಹಾಸ್ಟೆಲ್ನಲ್ಲಿ ಇರೋದಕ್ಕೆ ಸೌಮ್ಯ ಶುರು ಮಾಡಿದ್ಲು. ಬೆಂಗಳೂರಿನಲ್ಲಿ ಸೌಮ್ಯ ಹಾಗೂ ಗೋವಿಂದ್ ಭಟ್ ಇದ್ದ ಮನೆ ದೊಡ್ಡದಾಗಿತ್ತು. ಇನ್ನು ನನ್ನೊಬ್ಬನಿಗೆ ಇಷ್ಟು ದೊಡ್ಡ ಮನೆ ಯಾಕೆ ಅಂತ ಗೋವಿಂದ್ ಭಟ್ ಫ್ರೆಂಡ್ ರೂಮ್ಗೆ ಶಿಫ್ಟ್ ಆಗಿದ್ದ. ತನ್ನ ಪ್ರಾಣ ಸ್ನೇಹಿತನಾದ ವೆಂಕಟರಮಣ ಬಾಬು ಬೆಂಗಳೂರಿನ ವೈಟ್ಫೀಲ್ಡ್ ನಲ್ಲಿ ನೆಲೆಸಿದ್ದ. ಸಿಂಗಲ್ ಬೆಡ್ರೂಮ್ ಮನೆ ಮಾಡ್ಕೊಂಡಿದ್ದ ಬಾಬು ರೂಮಲ್ಲಿ ಗೋವಿಂದ್ ಭಟ್ ಇರೋದಕ್ಕೆ ನಿರ್ಧರಿಸಿದ್ದ. ಅಲ್ಲದೆ ಬಾಡಿಗೆ ಕೂಡ ಇಬ್ರು ಶೇರ್ ಮಾಡಿಕೊಳ್ಳೋಣ ಅಂತ ಗೋವಿಂದ್ ಭಟ್ ಬಾಬುಗೆ ಹೇಳಿದ್ರಿಂದ ಇದಕ್ಕೆ ಬಾಬು ಕೂಡ ಓಕೆ ಅಂದಿದ್ದ. ಬಾಬು ಸರಿ ಅಂತಿದ್ದಂತೆ ಗೋವಿಂದ್ ಭಟ್ ಮನೆ ಬದಲಾಯಿಸಿ ವೈಟ್ಫೀಲ್ಡ್ ನ ಬಾಬು ಮನೆಯಲ್ಲಿ ಇರೋದಕ್ಕೆ ಶುರು ಮಾಡಿದ್ದ. ರಜೆ ಇದ್ದ ದಿನಗಳಲ್ಲಿ ಸೌಮ್ಯ ಗೋವಿಂದ್ ಭಟ್ನ ನೋಡೋದಕ್ಕೆ ಅಂತ ಬೆಂಗಳೂರಿಗೆ ಬರ್ತಿದ್ಲು. ಮಗುವನ್ನ ನೋಡ್ಬೇಕು ಅಂದ್ರೆ ತವರು ಮನೆಗೆ ಹೋಗ್ತಿದ್ಲು. ಹೆಂಡತಿಯನ್ನ ಕಂಡ್ರೆ ಗೋವಿಂದ್ ಭಟ್ಗೆ ಎಲ್ಲಿಲ್ಲದ ಪ್ರೀತಿ. ಜೊತೆಗೆ ಸೌಮ್ಯ ಮೇಲೆ ಗೋವಿಂದ್ ಭಟ್ಗೆ ನಂಬಿಕೆ ಕೂಡ ಬಲವಾಗಿತ್ತು. ಇದೇ ನಂಬಿಕೆ ಮೇಲೆ ಸೌಮ್ಯಾಳನ್ನ ಗೋವಿಂದ್ ಭಟ್ ಬೆಂಗಳೂರಿಗೆ ಕರೆಸಿಕೊಳ್ತಿದ್ದ. ಹೀಗೆ ಗಂಡನನ್ನ ನೋಡೋಕೆ ಆಗಾಗ ಬರ್ತಿದ್ದ ಸೌಮ್ಯಾಗೆ ಬಾಬು ಪರಿಚಯವಾಗಿದ್ದ. ವೆಂಕಟರಮಣ ಬಾಬು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ. ವಯಸ್ಸು 30 ವರ್ಷವಾಗಿದ್ರೂ ಮದುವೆಯಾಗಿರ್ಲಿಲ್ಲ. ಬಾಬುಗೆ ಯಾವಾಗ್ಲೂ ನೈಟ್ ಶಿಫ್ಟ್ ಇರ್ತಿತ್ತು. ಗೋವಿಂದ್ ಭಟ್ ಬೆಳಗ್ಗೆ 9 ಗಂಟೆಗೆ ಆಫೀಸ್ಗೆ ಹೊರಟೋದ್ರೆ ವೆಂಕಟರಮಣ ಬಾಬು ನೈಟ್ ಶಿಫ್ಟ್ ಮುಗಿಸ್ಕೊಂಡು ಮನೆಗೆ ಬರ್ತಿದ್ದ. ಆಗ ಬಾಬು ಸೌಮ್ಯ ಇಬ್ರೇ ಮನೆಯಲ್ಲಿರ್ತಿದ್ರು. ಬಾಬುಗೆ ಸೌಮ್ಯ ಅಡಿಗೆ ಮಾಡಿ ಬಡಿಸ್ತಿದ್ಲು. ಸೌಮ್ಯ ಬಾಬು ಇಬ್ರು ಸೇರಿ ಊಟ ಮಾಡ್ತಿದ್ರು. ವೆಂಕಟರಮಣ ನೋಡೋದಕ್ಕೆ ಪಾಶ್ ಆಗಿದ್ದ. ಅಲ್ಲದೆ ಸೌಮ್ಯ ಅಡುಗೆ ಮಾಡೋಕೆ ಮುಂದಾದಾಗ್ಲೆಲ್ಲ ವೆಂಕಟರಮಣ ಬಾಬು ಪ್ರತಿಷ್ಠಿತ ಹೋಟೆಲ್ಗಳಲ್ಲಿ ಒಳ್ಳೊಳ್ಳೆ ಊಟವನ್ನೇ ತಂದು ಸೌಮ್ಯಗೆ ಬಡಿಸ್ತಿದ್ದ. ಹೀಗೆ ಬೆಂಗಳೂರಿಗೆ ಆಗಾಗ ಬಂದು ಹೋಗ್ತಿದ್ದ ಸೌಮ್ಯ ನಿಧಾನವಾಗಿ ಬಾಬುನ ಇಷ್ಟಪಡೋದಕ್ಕೆ ಶುರು ಮಾಡಿದ್ಲು. ಅವನ ಲೈಫ್ ಸ್ಟೈಲ್ ಹಾಗೂ ಅವನ ಗ್ಲಾಮರ್ಗೆ ಸೌಮ್ಯ ಮನಸೋತಿದ್ಲು. ಅಲ್ಲದೆ ಸೌಮ್ಯಗೆ ಬಾಬು ಮಾಡರ್ನ್ ಲೈಫ್ನ ಪರಿಚಯಿಸಿದ್ದ. ಬಾಬು ಮೋಹಕ್ಕೆ ಬಿದ್ದು ಸೌಮ್ಯ ಗಂಡ ಹಾಗೂ ಮಗುವನ್ನ ಮರೆಯೋದಕ್ಕೆ ಶುರು ಮಾಡಿದ್ಲು. ತನ್ನ ಮಾತು ಹಾಗೂ ನೋಟದಿಂದಲೇ ಸೌಮ್ಯ ಬಾಬುಗೆ ಮತ್ತೇರಿಸುವಂತೆ ಮಾಡ್ತಿದ್ಲು. ಬಾಬು ಸಹ ಮದುವೆಯಾಗದೆ ಒಂಟಿ ಜೀವನ ನಡೆಸ್ತಿದ್ದ.
ಹೀಗಾಗಿ ಸೌಮ್ಯ ಕಣ್ಣೋಟವನ್ನ ಅರ್ಥ ಮಾಡಿಕೊಂಡಿದ್ದ ಬಾಬು ಸೌಮ್ಯಗೆ ಹತ್ತಿರವಾಗಿದ್ದ. ಹೀಗೆ ಒಂದು ದಿನ ಸೌಮ್ಯ ಹಾಗೂ ಬಾಬು ಇಬ್ರು ಒಬ್ಬರಿಗೊಬ್ಬರು ಒಂದಾಗಿ ಅಕ್ರಮ ಸಂಬಂಧ ಅನ್ನೋ ಬೀಜವನ್ನ ಬಿತ್ತಿದ್ರು. ಇವರಿಬ್ಬರ ಅಕ್ರಮ ಸಂಬಂಧದ ಬೀಜ ಎಷ್ಟು ಸ್ಟ್ರಾಂಗ್ ಆಗಿತ್ತು ಅಂದ್ರೆ ವೆಂಕಟರಮಣ ಬಾಬು ಸೌಮ್ಯ ಇರ್ತಿದ್ದ ಹಾಸ್ಟೆಲ್ಗೆ ಡೈರೆಕ್ಟ್ ಆಗಿ ಹೋಗಿ ದೈಹಿಕ ಸುಖವನ್ನ ಅನುಭವಿಸಿ ಮತ್ತೆ ಬೆಂಗಳೂರಿಗೆ ವಾಪಸ್ ಬರ್ತಿದ್ದ. ಇತ್ತ ಸೌಮ್ಯ ಒಂದು ಸೆಕೆಂಡ್ ಕೂಡ ವೆಂಕಟರಮಣ ಬಾಬುನ ಬಿಟ್ಟು ಇರೋದಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಅಷ್ಟರ ಮಟ್ಟಿಗೆ ಸೌಮ್ಯ ಬದಲಾಗಿ ಹೋಗಿದ್ಲು. ಇನ್ನು ಗೋವಿಂದ್ ಲಾಂಗ್ ಟೂರ್ಗೆ ಹೋಗ್ತಿದ್ದಾನೆ ಅಂತ ಗೊತ್ತಾದ್ರೆ ನೀನು ಬಂದು ಬಿಡು ಅಂತ ವೆಂಕಟರಮಣ ಬಾಬು ಸೌಮ್ಯಗೆ ಹೇಳ್ತಿದ್ದ. ಸರ್ವಿಸ್ ಇಂಜಿನಿಯರ್ ಆಗಿದ್ದ ಕಾರಣ ಗೋವಿಂದ್ ಭಟ್ ಬೇರೆ ಬೇರೆ ಊರುಗಳಿಗೆ ಹೋಗ್ತಿದ್ದ. ಹೀಗೆ ಗೋವಿಂದ್ ಭಟ್ ಹೊರಗೆ ಹೋಗ್ತಿದ್ದಂತೆ ಗಂಡನಿಲ್ಲದ ಟೈಮ್ ನೋಡ್ಕೊಂಡು ವೆಂಕಟರಮಣ ಬಾಬು ಮನೆಗೆ ಸೌಮ್ಯ ಸೇರಿಕೊಂಡು ಬಿಡ್ತಿದ್ಲು. ಹೀಗೆ ಬರುತ್ತಿದ್ದಂತೆ ಇಬ್ರು ಸೇರಿ ಎಂಜಾಯ್ ಮಾಡ್ತಿದ್ರು. ಶಾಪಿಂಗ್, ಸಿನಿಮಾ, ಪಾರ್ಕ್ ಅಂತ ಸೌಮ್ಯ ಹಾಗೂ ಬಾಬು ಸುತ್ತಾಡದ ಜಾಗಗಳಿರ್ಲಿಲ್ಲ. ಸೌಮ್ಯಗೆ ಬಾಬು ಶಾಪಿಂಗ್ ಅನ್ನು ಹುಚ್ಚಿಡಿಸಿದ್ದ. ಬೆಂಗಳೂರಿಗೆ ಬಂದಾಗ್ಲೆಲ್ಲ ಬಾಬು ನೈಟ್ ಶಿಫ್ಟ್ಗೆ ಹೋದ ಕೂಡಲೇ ಗಂಡ ಮನೆಗೆ ಬರ್ತಿದ್ದ. ಆಗ ಗಂಡನ ಜೊತೆ ಕೂಡ ಒಳ್ಳೆಯ ರೀತಿಯಲ್ಲಿ ಸೌಮ್ಯ ವರ್ತಿಸ್ತಿದ್ಲು. ಆದ್ರೆ ಗೋವಿಂದ್ ಭಟ್ಗೆ ಪ್ರಾಣ ಸ್ನೇಹಿತ ವೆಂಕಟರಮಣ ಬಾಬು ಮೋಸ ಮಾಡೋದಲ್ಲದೆ ಪ್ರಾಣಕ್ಕಿಂತ ಹೆಚ್ಚಾಗಿರೋ ಕೈ ಹಿಡಿದ ಹೆಂಡತಿ ಕೂಡ ಮೋಸ ಮಾಡೋದಕ್ಕೆ ಶುರು ಮಾಡಿದ್ಲು. ಸೂಕ್ಷ್ಮ ಮನಸ್ಸಿನವನಾಗಿದ್ದ ಗೋವಿಂದ್ ಎಲ್ಲರನ್ನ ಸೂಕ್ಷ್ಮವಾಗಿ ನಂಬಿಬಿಡ್ತಿದ್ದ. ಆದ್ರೆ ಸೌಮ್ಯ ಹಾಗೂ ಬಾಬು ನಡುವಿನ ಅಕ್ರಮ ಸಂಬಂಧದ ಬಗ್ಗೆ ಗೋವಿಂದ್ ಭಟ್ಗೆ ಎಳ್ಳಷ್ಟು ಅನುಮಾನ ಬಂದಿರಲಿಲ್ಲ. ಒಂದು ವರ್ಷದವರೆಗೂ ಸೌಮ್ಯ ಬೆಡ್ಸ್ ಬಾಬು ನಡುವಿನ ಅಕ್ರಮ ಸಂಬಂಧ ಲೀಲಾಜಾಲವಾಗಿ ಮುಂದುವರೆದಿತ್ತು. ಗೋವಿಂದ್ ಭಟ್ ಲಾಂಗ್ ಟೂರ್ಗೆ ಹೋದಾಗ್ಲೇ ಸೌಮ್ಯ ಬೆಂಗಳೂರಿಗೆ ಬರ್ತಿದ್ಲು. ಇದರಿಂದ ಗೋವಿಂದ್ ಭಟ್ಗೆ ಅನುಮಾನ ಬಂದಿತ್ತು. ಹೀಗೆ ಸೌಮ್ಯ ಬೆಂಗಳೂರಿಗೆ ಬಂದಾಗ್ಲೆಲ್ಲ ಗಂಡನಿಗೆ ಒಂದೊಂದು ಕಥೆ ಹೇಳ್ತಿದ್ಲು. ಇದ್ದಕ್ಕಿದ್ದಂತೆ ಬಂದು ಬಿಟ್ಟೆ, ಹಠಾತ್ ಅಂತ ಬಂದಿದ್ದೇನೆ, ನಿನ್ನ ನೋಡ್ಬೇಕು ಅಂತ ಬೇಗ ಬಂದಿದ್ದೇನೆ ಅಂತ ಗೋವಿಂದ್ ಭಟ್ಗೆ ಸೌಮ್ಯ ಕತೆ ಹೇಳ್ತಿದ್ಲು. ಇದರೊಂದಿಗೆ ಮೊದಲ ಸಾರಿ ಸೌಮ್ಯ ಹಾಗೂ ಬಾಬು ನಡುವಿನ ನಡವಳಿಕೆಯಲ್ಲಿ ಅನೇಕ ಬದಲಾವಣೆಗಳನ್ನು ಗೋವಿಂದ್ ಭಟ್ ಗಮನಿಸಿದ್ದ. ಆದ್ರೆ ಹೆಂಡತಿಯನ್ನ ಅನುಮಾನ ಪಡೋದು ತಪ್ಪು ಅಂತ ಗೋವಿಂದ್ ಭಟ್ ಅಂದುಕೊಂಡಿದ್ದ. ಆದ್ರೆ ಹೆಂಡತಿ ಮೇಲೆ ಅನುಮಾನ ಪಡದೆ ಬೇರೆ ದಾರಿಯೇ ಇರಲಿಲ್ಲ. ಹೀಗೆ ಒಂದು ದಿನ ತನ್ನ ಸ್ನೇಹಿತ ಬಾಬುಗೆ ನಾನು ಲಾಂಗ್ ಟೂರ್ಗೆ ಹೋಗ್ತಿದ್ದೀನಿ ಅಂತ ಗೋವಿಂದ್ ಭಟ್ ಹೇಳಿದ್ದ. ಇದರಿಂದ ಇವರಿಬ್ಬರ ಮಧ್ಯೆ ಏನಿದೆ ಅಂತ ಕಂಡು ಹಿಡಿಯೋಣ ಎಂದು ಬಲೆ ಎಣೆದಿದ್ದ. ಗೋವಿಂದ್ ಭಟ್ ಪ್ಲಾನ್ ಗೊತ್ತಾಗದ ಬಾಬು ಹಾಗೂ ಸೌಮ್ಯ ಗೋವಿಂದ್ ಭಟ್ ಟ್ರ್ಯಾಪ್ಗೆ ಒಳಗಾಗಿದ್ರು. ಗೋವಿಂದ್ ಭಟ್ ಶುಕ್ರವಾರವೇ ಹೊರಟು ಹೋಗಿದ್ದ. ವೀಕೆಂಡ್ ಇದ್ದ ಕಾರಣ ಹೆಚ್ಚಾಗಿ ಸುಖ ಪಡಬಹುದು ಅಂತ ಸೌಮ್ಯಗೆ ಬಾಬು ಹೇಳಿದ್ದ. ಹೀಗೆ ಬಾಬು ಹೇಳ್ತಿದ್ದಂತೆ ಸೌಮ್ಯ ಶನಿವಾರ ಬೆಳಗಾಗುವಷ್ಟರಲ್ಲಿ ವೈಟ್ಫೀಲ್ಡ್ನ ಬಾಬು ಮನೆಯನ್ನ ಸೇರ್ಕೊಂಡಿದ್ಲು. ಹೀಗೆ ಬೆಳ್ಳಂ ಬೆಳಗ್ಗೆಯೇ ಬಂದಿದ್ದ ಸೌಮ್ಯ ಬಾಯ್ ಫ್ರೆಂಡ್ ಜೊತೆ ಸೇರಿ ಸ್ವರ್ಗ ಸುಖವನ್ನ ಅನುಭವಿಸಿದ್ಲು. ಮಧ್ಯಾಹ್ನದ ಮೇಲೆ ಗೋವಿಂದ್ ಭಟ್ಗೆ ಫೋನ್ ಮಾಡಿ ನಾನು ಬೆಂಗಳೂರಿಗೆ ಬಂದಿದ್ದೀನಿ, ನಿಮ್ಮನ್ನ ನೋಡ್ಬೇಕು ಅಂತ ಅನಿಸ್ತು, ಹೀಗಾಗಿ ಬೆಂಗಳೂರಿಗೆ ಬಂದಿದ್ದೀನಿ ಅಂತ ಕತೆ ಹೇಳಿದ್ಲು. ಇದರಿಂದ ಗೋವಿಂದ್ ಭಟ್ಗೆ ಮೊದಲ ಅನುಮಾನ ನಿಜವಾಗಿತ್ತು. ಆಗ ಗೋವಿಂದ್ ಭಟ್ ಸೌಮ್ಯಾಗೆ ನಾನು ಇನ್ನೂ ಬರೋದು 3 ದಿನ ಆಗುತ್ತೆ, ನೀನು ಮಗು ಹತ್ರ ಹೊರಟೋಗು ಅಂತ ಸೌಮ್ಯಾಗೆ ಗೋವಿಂದ್ ಭಟ್ ಹೇಳಿದ್ದ. ಫೋನ್ ಕಟ್ ಮಾಡಿದ ಅರ್ಧ ಗಂಟೆಗೆ ಗೋವಿಂದ್ ಭಟ್ ಮನೆಗೆ ಬಂದಿದ್ದ. ಇದೇ ಟೈಮಲ್ಲಿ ಬಾತ್ರೂಮ್ ಅಲ್ಲಿ ಸೌಮ್ಯ ಹಾಗೂ ಬಾಬು ಸ್ನಾನ ಮಾಡ್ತಿದ್ರು. ಡೂಪ್ಲಿಕೇಟ್ ಕೀ ಇದ್ದ ಕಾರಣ ಗೋವಿಂದ್ ಭಟ್ ಕೀ ಓಪನ್ ಮಾಡ್ಕೊಂಡು ಮನೆ ಒಳಗೆ ಬಂದಿದ್ದ.
ಬಾತ್ರೂಮ್ನಲ್ಲಿ ಹೆಂಡತಿ ಹಾಗೂ ಫ್ರೆಂಡ್ ಆಡ್ತಿದ್ದ ಸರಸದ ಮಾತುಗಳನ್ನು ಕೇಳಿ ಗೋವಿಂದ್ ಭಟ್ ಕಣ್ಣೀರು ಹಾಕಿದ್ದ. ಸೌಮ್ಯ ಸ್ನಾನ ಮುಗಿಸಿಕೊಂಡು ಹೊರಗೆ ಬಂದು ನೋಡ್ತಿದ್ದಂತೆ ಶಾಕ್ ಆಗಿದ್ಲು. ಗೋವಿಂದ್ ಭಟ್ ಸೋಫಾ ಮೇಲೆ ಕೂತಿದ್ದ. ಆಗ ಸೌಮ್ಯ ಸೋಪ್ ಕೊಡೋದಕ್ಕೆ ಅಂತ ಹೋಗಿದ್ದೆ ಅಂತ ಗಂಡನಿಗೆ ತಲೆ ಮೇಲೆ ಹೊಡೆದಂತೆ ಸುಳ್ಳು ಹೇಳಿದ್ಲು. ಆದ್ರೆ ಅರ್ಧ ಗಂಟೆಯಿಂದ ಗೋವಿಂದ್ ಭಟ್ ಅಲ್ಲೇ ಇದ್ದಾನೆ ಅನ್ನೋದು ಸೌಮ್ಯಗೆ ಗೊತ್ತಿರಲಿಲ್ಲ. ಅದೇ ಕೋಪದಲ್ಲಿ ಗೋವಿಂದ್ ಭಟ್ ಸೌಮ್ಯಾಳನ್ನ ಹೊಡೆದಿದ್ದ. ಸೌಮ್ಯ ಕಿರುಚಾಟವನ್ನ ಕೇಳಿ ಹೊರಗೆ ಬಂದಿದ್ದ ವೆಂಕಟರಮಣ ಬಾಬು ಗೋವಿಂದ್ ಭಟ್ನ ಹೊಡೆಯೋದಕ್ಕೆ ಶುರು ಮಾಡಿದ್ದ. ನಾವೇನು ತಪ್ಪು ಮಾಡಿಲ್ಲ ಅಂತ ಮೂವರು ವಾದ ಮಾಡೋಕೆ ಶುರು ಮಾಡಿದ್ರು. ಕೂಡಲೇ ಗೋವಿಂದ್ ಭಟ್ ಹೆಂಡತಿಯನ್ನ ಕರೆದುಕೊಂಡು ಹೊರಗೆ ಹೊರಟು ಹೋಗಿದ್ದ. ನೀನು ಇಂಥವಳು ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಸೌಮ್ಯ ಮೇಲೆ ಗೋವಿಂದ್ ಭಟ್ ಅಸಹ್ಯ ಪಟ್ಕೊಂಡಿದ್ದ. ಸೌಮ್ಯಾಳನ್ನ ತವರು ಮನೆಗೆ ಕರೆದುಕೊಂಡು ಹೋಗಿ ನಡೆದ ವಿಚಾರವನ್ನೆಲ್ಲ ಹೇಳಿ ಸೌಮ್ಯಾಳಿಗೆ ಚೀಮಾರಿ ಹಾಕಿಸಿದ್ದ. ನೀನು ತಪ್ಪು ಮಾಡಿದ್ರು ಮಗುವಿನ ಮುಖ ನೋಡ್ಕೊಂಡು ನಾನು ನಿನ್ನ ಕ್ಷಮಿಸ್ತಿದ್ದೀನಿ ಅಂತ ಸೌಮ್ಯಾಗೆ ಗೋವಿಂದ್ ಭಟ್ ಹೇಳಿದ್ದ. ಇನ್ನು ಮುಂದೆ ಈ ರೀತಿಯ ತಪ್ಪು ಕೆಲಸಗಳನ್ನ ಮಾಡಬೇಡ ಅಂತ ಗೋವಿಂದ್ ಭಟ್ ಸೌಮ್ಯಾಗೆ ವಾರ್ನಿಂಗ್ ಕೊಟ್ಟಿದ್ದ. ಬಳಿಕ ಬೆಂಗಳೂರಿಗೆ ವಾಪಸ್ ಬಂದಿದ್ದ ಗೋವಿಂದ್ ಭಟ್ ವೆಂಕಟರಮಣ ಬಾಬು ಮನೆಯಿಂದ ಖಾಲಿ ಮಾಡಿ ಬೇರೆ ಮನೆ ಮಾಡಿಕೊಂಡು ವಾಸವಾಗಿದ್ದ. ಗೋವಿಂದ್ ಭಟ್ಗೆ ಕೆಲಸದ ಒತ್ತಡ ಹೆಚ್ಚಾಗಿತ್ತು. ಬೆಂಗಳೂರಿಗೆ ಗಂಡನ ಮನೆಗೆ ಅಂತ ಬರ್ತಿದ್ದ ಸೌಮ್ಯ ಗಂಡ ಆಫೀಸ್ಗೆ ಹೋಗ್ತಿದ್ದಂತೆ ಬಾಯ್ ಫ್ರೆಂಡ್ನ ಮನೆಗೆ ಹೋಗಿ ಸ್ವರ್ಗ ಸುಖವನ್ನ ಅನುಭವಿಸ್ತಿದ್ಲು. ಗೋವಿಂದ್ ಭಟ್ ಹೊಡೆದ್ರು ಸಹ ಸೌಮ್ಯ ಮಾತ್ರ ತನ್ನ ಚಾಳಿಯನ್ನ ಬದಲಾಯಿಸಿಕೊಂಡಿರ್ಲಿಲ್ಲ. ಅಲ್ಲದೆ ಬಾಯ್ ಫ್ರೆಂಡ್ ಬಾಬುಗೆ ನೀನಂದ್ರೆ ನನಗೆ ಇಷ್ಟ ಅಂತ ಹೇಳಿದ್ಲು. ವೆಂಕಟರಮಣ ಬಾಬು ಕೂಡ ನೀನು ನಿನ್ನ ಗಂಡನನ್ನು ಬಿಟ್ಟು ಬಂದ್ರೆ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ದ. ಇದರಿಂದ ಇವರಿಬ್ಬರ ನಡುವೆ ಇದ್ದ ಬಾಂಡಿಂಗ್ ಇನ್ನಷ್ಟು ಹೆಚ್ಚಾಗಿತ್ತು. ಈ ಬಾಂಡಿಂಗ್ ಎಷ್ಟು ಹೆಚ್ಚಾಗಿತ್ತು ಅಂದ್ರೆ ಪ್ರತಿ ಶನಿವಾರ ಸೌಮ್ಯ ಭಟ್ ತವರು ಮನೆಗೂ ಸಹ ಹೋಗದೆ ಡೈರೆಕ್ಟ್ ಆಗಿ ಪ್ರಿಯಕರ ಬಾಬು ಮನೆಗೆ ಬಂದು ಬಿಡ್ತಿದ್ಲು. ಮನೆಯವರು ಕೇಳಿದ್ರೆ ಹಾಸ್ಟೆಲ್ನಲ್ಲಿ ಇದ್ದೀನಿ, ಎಕ್ಸಾಮ್ಸ್ ನಡೀತಿವೆ ಅಂತ ಸುಳ್ಳು ಹೇಳ್ತಿದ್ಲು. ಗಂಡನಿಗೆ ಅಮ್ಮನ ಮನೆಯಲ್ಲಿದ್ದೀನಿ ಅಂತ ಸುಳ್ಳು ಹೇಳ್ತಿದ್ಲು. ಒಂದು ದಿನ ಗೋವಿಂದ್ ಭಟ್ ಹಾಸ್ಟೆಲ್ಗೆ ಫೋನ್ ಮಾಡಿ ವಿಚಾರಿಸಿದ್ದ. ಆಗ ವಾರ್ಡನ್ ಆಕೆ ಊರಿಗೆ ಹೋಗಿದ್ದಾಳೆ ಅಂತ ಹೇಳಿದ್ಲು. ಸೌಮ್ಯ ಮನೆಗೆ ಫೋನ್ ಮಾಡಿದ್ರೆ ಅವಳು ಇಲ್ಲಿಗೆ ಬಂದೇ ಇಲ್ಲ ಅಂತ ಸೌಮ್ಯ ಪೋಷಕರು ಹೇಳಿದ್ರು. ಇದರಿಂದ ಕೋಪಗೊಂಡಿದ್ದ ಗೋವಿಂದ್ ಭಟ್ ನೇರವಾಗಿ ವೆಂಕಟರಮಣ ಬಾಬು ಮನೆಗೆ ಹೋಗಿದ್ದ. ಗೋವಿಂದ್ ಭಟ್ ಬಾಬು ಮನೆಗೆ ಎಂಟ್ರಿ ಕೊಟ್ಟಾಗ ಸೌಮ್ಯ ಹಾಗೂ ಬಾಬು ಬಾಡಿಗಳು ಬಯೋಲಜಿ ಪಾಠದಲ್ಲಿ ಬ್ಯುಸಿಯಾಗಿದ್ವು. ಇಬ್ಬರನ್ನ ಆ ಸನ್ನಿವೇಶದಲ್ಲಿ ನೋಡ್ತಿದ್ದಂತೆ ಕೋಪಗೊಂಡಿದ್ದ ಗೋವಿಂದ್ ಭಟ್ ಇಬ್ಬರ ಮೇಲೂ ಹಲ್ಲೆ ಮಾಡೋಕೆ ಶುರು ಮಾಡಿದ್ದ. ಆದ್ರೆ ವೆಂಕಟರಮಣ ಬಾಬು ಬಲವಾಗಿದ್ದ ಕಾರಣ ಸೌಮ್ಯ ಜೊತೆ ಸೇರಿ ಗೋವಿಂದ್ನ ಹೊಡೆಯೋಕೆ ಶುರು ಮಾಡಿದ್ಲು. ನಿನಗೆ ಇಷ್ಟ ಇಲ್ಲ ಅಂದ್ರೆ ಡೈವರ್ಸ್ ಕೊಟ್ಬಿಡು, ನಾವಿಬ್ರು ಜೊತೆ ಇರೋದನ್ನ ನೋಡಿ ಯಾಕೆ ಹೊಟ್ಟೆ ಉರಿ ಪಟ್ಕೊಳ್ತೀಯ ಅಂತ ಗಂಡ ಗೋವಿಂದ್ಗೆ ಸೌಮ್ಯ ಹೊಡೆದಿದ್ಲು. ನಮ್ಮ ಪಾಡಿಗೆ ನಮ್ಮನ್ನ ಬಿಟ್ಬಿಡು ಅಂತ ಗೋವಿಂದ್ ಭಟ್ ಪರಿಪರಿಯಾಗಿ ಕೇಳಿಕೊಂಡ್ರು ಬಾಬು ಮಾತ್ರ ಇದಕ್ಕೆ ಒಪ್ಪದೆ ಗೋವಿಂದ್ ಭಟ್ನ ಚೆನ್ನಾಗಿ ಹೊಡೆದಿದ್ದ. ವೆಂಕಟರಮಣ ಬಾಬು ಹಾಗೂ ಸೌಮ್ಯ ಇಬ್ರು ಸೇರಿ ಗೋವಿಂದ್ ಭಟ್ನ ಪ್ರಾಣ ಹೋಗೋ ಹಾಗೆ ಹೊಡೆದಿದ್ರು. ಗಂಡ ಅನ್ನೋ ಕನಿಕರವೂ ಇಲ್ಲದೆ ಸೌಮ್ಯ ಗೋವಿಂದ್ ಭಟ್ನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ಲು. ಸತ್ತು ಹೋಗ್ತಾನೆ ಅನ್ನೋ ಭಯವೂ ಇಲ್ಲದೆ ಸೌಮ್ಯ ಗೋವಿಂದ್ ಭಟ್ನ ಹೊಡೆದಿದ್ಲು. ಹೀಗೆ ಹೊಡೆದಾಡುವ ವೇಳೆ ಗೋವಿಂದ್ ಭಟ್ ತಲೆಗೆ ಬಲವಾದ ಏಟು ಬಿದ್ದ ಕಾರಣ ಗೋವಿಂದ್ ಭಟ್ ಪ್ರಜ್ಞೆ ಕಳೆದುಕೊಂಡಿದ್ದ. ಕೂಡಲೇ ಸೌಮ್ಯ ಹಾಗೂ ಬಾಬು ವೈದೇಹಿ ಆಸ್ಪತ್ರೆಗೆ ಗೋವಿಂದ್ ಭಟ್ನ ಶಿಫ್ಟ್ ಮಾಡಿದ್ರು. ಡಾಕ್ಟರ್ಗಳಿಗೆ ಬಾತ್ರೂಮ್ ಅಲ್ಲಿ ತಲೆ ಸುತ್ತಿ ಬಿದ್ದಿದ್ದಾನೆ ಅಂತ ಸುಳ್ಳು ಹೇಳಿದ್ರು. ತಲೆ ಸುತ್ತಿ ಬಿದ್ದಿದ್ದಾಗ ಅವರ ಫ್ರೆಂಡ್ ಸಹಾಯ ಮಾಡಿದ್ರು ಅಂತ ಬಾಬುನ ತೋರಿಸಿ ಡಾಕ್ಟರ್ಗಳ ಹತ್ರ ಸೌಮ್ಯ ಸುಳ್ಳು ಹೇಳಿದ್ಲು. ಹೀಗೆ ಚಿಕಿತ್ಸೆ ಪಡೆಯುತ್ತಿದ್ದ ಗೋವಿಂದ್ ಭಟ್ 2010 ಏಪ್ರಿಲ್ 29ನೇ ತಾರೀಕು ಇಹಲೋಕ ತ್ಯಜಿಸಿದ್ದ.
ಗೋವಿಂದ್ ಭಟ್ ಸಾವಿನ ಬಗ್ಗೆ ಅನುಮಾನಗೊಂಡ ಡಾಕ್ಟರ್ಗಳು ವೈಟ್ಫೀಲ್ಡ್ ಪೊಲೀಸ್ ಠಾಣೆಗೆ ಇನ್ಫಾರ್ಮೇಶನ್ ಕೊಟ್ಟಿದ್ರು. ಬಾತ್ರೂಮ್ನಲ್ಲಿ ಜಾರಿ ಬಿದ್ದಿದ್ದಾನೆ ಅಂತ ಒಂದು ಪೇಷಂಟ್ನ ಕರ್ಕೊಂಡು ಬಂದು ಸೇರಿಸಿದ್ದಾರೆ. ಆದರೆ ಆತನಿಗೆ ಮೈಯೆಲ್ಲ ಗಾಯಗಳಾಗಿವೆ. ಒಂದು ಸಾರಿ ಬಂದು ವಿಚಾರಣೆ ನಡೆಸಿ ಅಂತ ಪೊಲೀಸರಿಗೆ ಡಾಕ್ಟರ್ಗಳು ಮಾಹಿತಿ ಕೊಟ್ಟಿದ್ರು. ಪೊಲೀಸರು ಬಂದು ಪರಿಶೀಲನೆ ನಡೆಸಿ ಗೋವಿಂದ್ ಭಟ್ ಕುಟುಂಬಸ್ಥರಿಗೆ ಮಾಹಿತಿಯನ್ನ ತಿಳಿಸಿದ್ರು. ಗೋವಿಂದ್ ಭಟ್ ಮೃತದೇಹವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸೋಕೆ ಪೊಲೀಸರು ರೆಡಿ ಮಾಡ್ಕೊಂಡಿದ್ರು. ಗಂಡನ ಪೋಸ್ಟ್ ಮಾರ್ಟಮ್ ಮಾಡಿದ್ರೆ ಸಿಕ್ಕಿ ಬೀಳ್ತೀನಿ ಅಂತ ಸೌಮ್ಯ ಹೊಸ ನಾಟಕ ಶುರು ಮಾಡಿದ್ಲು. ಪೋಸ್ಟ್ ಮಾರ್ಟಮ್ ಬೇಡ ಅಂತ ಸೌಮ್ಯ ಗೋವಿಂದ್ ಭಟ್ ತಂದೆ ಶಂಕರ್ ಭಟ್ಗೆ ರಿಕ್ವೆಸ್ಟ್ ಮಾಡಿಕೊಂಡಿದ್ಲು. ನನ್ನ ಗಂಡನ ದೇಹವನ್ನ ಕುಯ್ಯೋದು ನನಗೆ ಇಷ್ಟವಿಲ್ಲ, ಹೀಗಾಗಿ ಪೋಸ್ಟ್ ಮಾರ್ಟಮ್ ಬೇಡ ಅಂತ ಸೌಮ್ಯ ನಾಟಕದ ಕಣ್ಣೀರು ಹಾಕಿದ್ಲು. ತನ್ನ ಮಗನ ಸಾವಿನ ಬಗ್ಗೆ ಅನುಮಾನ ಪಟ್ಟಿದ್ದ ಗೋವಿಂದ್ ಭಟ್ ತಂದೆ ವೈಟ್ಫೀಲ್ಡ್ ಪೊಲೀಸರಿಗೆ ಮೌಖಿಕವಾಗಿ ಪೋಸ್ಟ್ ಮಾರ್ಟಮ್ ಮಾಡಿ ಅಂತ ಹೇಳಿದ್ದ. ಆಗ ವೈಟ್ಫೀಲ್ಡ್ ಠಾಣೆಯ ಇನ್ಸ್ಪೆಕ್ಟರ್ ನಾನು ವಿಚಾರಣೆ ನಡೆಸ್ತೀನಿ, ನೀವು ಭಯ ಪಡಬೇಡಿ ಅಂತ ಭರವಸೆ ಕೊಟ್ಟಿದ್ರು. ಆದರೆ ಗೋವಿಂದ್ ಭಟ್ ಮೃತದೇಹವನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸೋ ಟೈಮಿಗೆ ಠಾಣೆಯ ಎಸ್ಐಗೆ ಒಬ್ಬ MLA phone ಮಾಡಿದ್ದ. ವೆಂಕಟರಮಣ ಬಾಬು ತನ್ನ ತಂದೆಗೆ ಇದ್ದ ಇನ್ಫ್ಲೂಯೆನ್ಸ್ ಬಳಸಿ ಆಡಳಿತ ಪಕ್ಷದಲ್ಲಿದ್ದ MLA ಕಡೆಯಿಂದ ಫೋನ್ ಮಾಡಿಸಿದ್ದ. ಗೋವಿಂದ್ ಭಟ್ ಮೃತದೇಹವನ್ನ ಪೋಸ್ಟ್ ಮಾರ್ಟಮ್ ಮಾಡದಂತೆ ಬಂಧುಗಳು ಕೇಳಿಕೊಳ್ತಿದ್ದಾರೆ. ನಾನು ಹೇಳ್ತಿದ್ದೀನಿ, ಗೋವಿಂದ್ ಭಟ್ ಮೃತದೇಹವನ್ನ ಬಂಧುಗಳಿಗೆ ಒಪ್ಪಿಸಿದ್ರೆ ಅವರು ಅಂತ್ಯಕ್ರಿಯೆ ಮಾಡಿಕೊಳ್ತಾರೆ ಅಂತ ಎಸ್ಐಗೆ MLA ಹೇಳಿದ್ದ. ಆದ್ರೆ ಆ MLA ಹೆಸರನ್ನ ಪೊಲೀಸರು ಮೀಡಿಯಾಗೆ ತಿಳಿಸಿರಲಿಲ್ಲ. ಆದ್ರೆ ಅದೇ ಟೈಮಲ್ಲಿ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದ್ದ ಠಾಣೆ ಎಸ್ಐ, ನೀವು ಇದೇ ವಿಚಾರವನ್ನ ನಿಮ್ಮ ಲೆಟರ್ ಹೆಡ್ ಮೇಲೆ ಬರೆದು ಸೈನ್ ಹಾಕಿಕೊಡಿ, ನೀವು ಇದೇ ವಿಚಾರವನ್ನ ನಿಮ್ಮ ಲೆಟರ್ ಹೆಡ್ ಮೇಲೆ ಬರೆದು ಸೈನ್ ಹಾಕಿಕೊಡಿ, ಕೋರ್ಟಲ್ಲಿ ಗೋವಿಂದ್ ಭಟ್ ತಂದೆ ಕೇಸ್ ಹಾಕಿದ್ರೆ ನಾನೇ ಅದಕ್ಕೆ ಜವಾಬ್ದಾರನಾಗಿ ಇರ್ತೀನಿ ಅಂತ ನೀವು ಹೇಳಿದ್ರೆ ನಾನು ಪೋಸ್ಟ್ ಮಾರ್ಟಮ್ ಮಾಡಿಸೋದಿಲ್ಲ. ಒಂದು ವೇಳೆ ನಾನು ಪೋಸ್ಟ್ ಮಾರ್ಟಮ್ಗೆ ಈಗ ಬಾಡಿಯನ್ನ ಕಳಿಸ್ಲಿಲ್ಲ ಅಂದ್ರೆ ನನ್ನ ಕೆಲಸ ಹೋಗುತ್ತೆ, ಅಲ್ಲದೆ ನನ್ನ ಮೇಲೆ ಕೇಸ್ ಕೂಡ ಬೀಳುತ್ತೆ ಅಂತ ಎಸ್ಐ MLAಗೆ ಹೇಳಿದ್ದ. ಆದ್ರೂ ಸಹ ಪಟ್ಟು ಬಿಡದ MLA ನಾನು DGP ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದ. ನನ್ನ ಕೈಯಲ್ಲಿ ಪೋಸ್ಟ್ ಮಾರ್ಟಮ್ ತಡೆಯೋದಕ್ಕೆ ಸಾಧ್ಯವಿಲ್ಲ, ಮೆಡಿಕೋ ಲೀಗಲ್ ಕೇಸ್ ಅಂತ ಆಸ್ಪತ್ರೆ ಸಿಬ್ಬಂದಿ ನಮಗೆ ಟ್ರೀಟ್ಮೆಂಟ್ ಕೇಸ್ ಶೀಟ್ ಸಹ ಕೊಟ್ಟಿದ್ದಾರೆ. ಪೋಸ್ಟ್ ಮಾರ್ಟಮ್ ಮಾಡೋ ಟೈಮಲ್ಲಿ ನೀವು ಡಾಕ್ಟರ್ಗಳ ಕೈಯಲ್ಲಿ ಏನಾದ್ರೂ ಬರೆಸಿಕೊಳ್ಳೋ ಹಾಗಿದ್ರೆ ಬರೆಸಿಕೊಳ್ಳಿ ಅಂತ ಎಸ್ಐ ಹೇಳಿದ್ರು. DGP ಬಂದ್ರು ಅಷ್ಟೇ, ಈ ಪೋಸ್ಟ್ ಮಾರ್ಟಮ್ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಪೋಸ್ಟ್ ಮಾರ್ಟಮ್ ನಿಲ್ಲಿಸಬೇಕು ಅಂದ್ರೆ ಈ ಕೂಡಲೇ ನನ್ನ ಟ್ರಾನ್ಸ್ಫರ್ ಮಾಡಿಸಿ ಅಂತ ಎಸ್ಐ ತಮ್ಮ ಕರ್ತವ್ಯ ನಿಷ್ಠೆಯನ್ನ ಮೆರೆದಿದ್ರು. ಬೇರೆ ದಾರಿ ಇಲ್ಲದೆ ಆ MLA phone cut ಮಾಡಿ ಸುಮ್ಮನಾಗಿದ್ದ. ಇದರಿಂದ ಜಿದ್ದಿಗೆ ಬಿದ್ದ ಎಸ್ಐ ಕೇಸ್ನ ಇನ್ನಷ್ಟು ಸ್ಟ್ರಾಂಗ್ ಆಗಿ ವಿಚಾರಣೆ ಮಾಡೋಕೆ ಶುರು ಮಾಡಿದ್ರು. ಪೋಸ್ಟ್ ಮಾರ್ಟಂನಲ್ಲಿ ಹೊಡೆದು ಸಾಯಿಸಿದ್ದಾರೆ ಅನ್ನೋದು ಬಯಲಾಗಿತ್ತು. ಅಲ್ಲದೆ ಗೋವಿಂದ್ ಭಟ್ ಎದೆ ಮೇಲೆ ದೊಡ್ಡ ಗಾಯವಾಗಿತ್ತು. ತಲೆಗೆ ಗಂಭೀರವಾಗಿ ಗಾಯವಾಗಿದ್ರಿಂದ ಬ್ರೈನ್ ಒಳಗಿನ ನರಗಳೆಲ್ಲ ಕಟ್ಟಾಗಿದ್ದ ಕಾರಣ ಗೋವಿಂದ್ ಭಟ್ ಸತ್ತಿದ್ದಾನೆ ಅನ್ನೋದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಬಯಲಾಗಿತ್ತು. ಹೀಗೆ ಗೋವಿಂದ್ ಭಟ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರ್ತಿದ್ದಂತೆ ಗೋವಿಂದ್ ಭಟ್ ಅಂತ್ಯಕ್ರಿಯೆಗೂ ಮೊದಲು ವೆಂಕಟರಮಣ ಬಾಬು ಹಾಗೂ ಸೌಮ್ಯಾಳ ಫೋನ್ಗಳನ್ನ ಪೊಲೀಸರು ವಶಪಡಿಸಿಕೊಂಡಿದ್ರು. ಅಷ್ಟರಲ್ಲಾಗ್ಲೇ ಅವರಿಬ್ಬರ ಫೋನ್ಗಳಲ್ಲಿದ್ದ ಡೇಟಾವನ್ನೆಲ್ಲ ವೆಂಕಟರಮಣ ಬಾಬು ತನ್ನ ಸಾಫ್ಟ್ವೇರ್ ಬುದ್ಧಿ ಉಪಯೋಗಿಸಿ ಕ್ಲೀನ್ ಮಾಡಿಬಿಟ್ಟಿದ್ದ. ಪೊಲೀಸರು 3 ದಿನ ಪಟ್ಟ ಕಷ್ಟದಿಂದ ಮತ್ತೆ ಆ ಡೇಟಾ ರಿಟ್ರೀವ್ ಆಗಿತ್ತು. ಹೀಗೆ ಇವರಿಬ್ಬರ ಫೋನ್ಗಳಲ್ಲಿದ್ದ ಡೇಟಾ ಹೊರಗೆ ಬರ್ತಿದ್ದಂತೆ ಸೌಮ್ಯ ಹಾಗೂ ಬಾಬು ನಡುವೆ ಇದ್ದ ಅಕ್ರಮ ಸಂಬಂಧ ಬಯಲಿಗೆ ಬಂದಿತ್ತು.
ಸೌಮ್ಯ ಗಂಡ ಗೋವಿಂದ್ ಭಟ್ಗೆ ದಿನಕ್ಕೆ ಒಂದು ಸಲ ಮಾತ್ರ ಕಾಲ್ ಮಾಡ್ತಿದ್ಲು. ಹೀಗೆ ಕಾಲ್ ಮಾಡಿದಾಗ್ಲೆಲ್ಲ 3 ನಿಮಿಷದ ಮೇಲೆ ಮಾತಾಡ್ತಾ ಇರ್ಲಿಲ್ಲ. ಆದ್ರೆ ಪ್ರಿಯಕರ ಬಾಬುಗೆ ಮಾತ್ರ ದಿನಕ್ಕೆ 10-20 ಸಲ ಫೋನ್ ಮಾಡಿ 5-6 ಗಂಟೆಗಳವರೆಗೂ ಲಲ್ಲೆ ಹೊಡಿತಿದ್ಲು. ಇವರಿಬ್ಬರ ನಡುವೆ ಅಶ್ಲೀಲ ಚಾಟಿಂಗ್ ಸಹ ಯಥೇಚ್ಛವಾಗಿತ್ತು. ಇದರಿಂದ ಅನುಮಾನಗೊಂಡ ಪೊಲೀಸರು ವೆಂಕಟರಮಣ ಬಾಬುನ ಸ್ಟೇಷನ್ಗೆ ಕರೆದುಕೊಂಡು ಬಂದು ತೀವ್ರವಾಗಿ ವಿಚಾರಣೆ ನಡೆಸಿದ್ರು. ಆದ್ರೆ ವೆಂಕಟರಮಣ ಬಾಬು ನನಗೇನು ಗೊತ್ತಿಲ್ಲ ಅಂತ ಪೊಲೀಸರ ಹತ್ರ ಹೇಳಿದ್ದ. ಗೋವಿಂದ್ ಭಟ್ ಬಾತ್ರೂಮ್ ಅಲ್ಲಿ ಜಾರಿ ಬಿದ್ದಿದ್ದ, ನಾನು ಸಹಾಯ ಮಾಡಿದ್ದೆ ಅಂತ ಕತೆ ಹೇಳಿದ್ದ. ಇದೇ ಟೈಮಲ್ಲಿ ಸೌಮ್ಯ ಹಾಗೂ ಬಾಬು ನಡುವೆ ನಡೆದ ಫೋನ್ ಕಾನ್ವರ್ಸೇಷನ್ ನ ಬಾಬು ಮುಂದೆ ಇಟ್ಟಿದ್ರು. ಸೌಮ್ಯ ಹಾಗೂ ವೆಂಕಟರಮಣ ಬಾಬು ನಡುವೆ ನಡೆದ ಚಾಟಿಂಗ್ ಸಹ ಇಬ್ಬರ ಮುಂದೆ ಇಟ್ಟಿದ್ರು. ನಿನ್ನ ಗಂಡ ಇವತ್ತು ಬೇರೆ ಊರಿಗೆ ಹೋಗ್ತಿದ್ದಾನೆ, ನಾಳೆ ಬಂದ್ರೆ ಇಬ್ರು ಹಬ್ಬ ಮಾಡ್ಕೊಳ್ಬಹುದು ಅನ್ನೋ ಮೆಸೇಜ್ ನಿಂದ ಹಿಡಿದು ಇಬ್ಬರ ನಡುವೆ ನಡೆದ ಅಶ್ಲೀಲ ಮೆಸೇಜ್ಗಳೆಲ್ಲವನ್ನು ಪೊಲೀಸರು ಸೌಮ್ಯ ಹಾಗೂ ಬಾಬುಗೆ ತೋರಿಸಿದ್ರು. ಇವರನ್ನ ಸೂಕ್ಷ್ಮವಾಗಿ ಕೇಳಿದ್ರೆ ಆಗೋದಿಲ್ಲ ಅಂತ ಪೊಲೀಸ್ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಶುರು ಮಾಡಿದ್ರು. ಆಗ ಬಾಬು ನಾನೇ ಹೊಡೆದು ಸಾಯಿಸಿದ್ದು, ಇದಕ್ಕೆ ಸೌಮ್ಯ ಸಹಾಯ ಮಾಡಿದ್ಲು ಅಂತ ಬಾಯಿ ಬಿಟ್ಟಿದ್ದ. ಆಗ ಇಬ್ಬರನ್ನ ಪೊಲೀಸರು ಜೈಲಿಗೆ ಕಳಿಸಿದ್ರು. ಆದ್ರೆ 2012ರಲ್ಲಿ ಸೌಮ್ಯಗೆ ಬೇಲ್ ಸಿಕ್ಕಿತ್ತು. ಗೋವಿಂದ್ ಭಟ್ನ ಸಾಯಿಸಿದ 2 ವರ್ಷಕ್ಕೆ ಸೌಮ್ಯ ಜೈಲಿನಿಂದ ಹೊರಗೆ ಬಂದಿದ್ಲು. ವೆಂಕಟರಮಣ ಬಾಬು ಮಾತ್ರ ಜೈಲಿನಲ್ಲೇ ಇದ್ದ. ಬೇಲ್ ಮೇಲೆ ಹೊರಗೆ ಬಂದಿದ್ದ ಸೌಮ್ಯ ಪ್ರಿಯಕರ ಬಾಬುಗೆ ಬೇಲ್ ಕೊಡಿಸೋದಕ್ಕೆ ಪೊಲೀಸ್ ಸ್ಟೇಷನ್ ಹಾಗೂ ಕೋರ್ಟ್ ಮೆಟ್ಟಿಲೇರ್ತಿದ್ಲು. ಕೊನೆಗೆ ಗೋವಿಂದ್ ಭಟ್ ಕೊಲೆಯಾಗಿ 4 ವರ್ಷಕ್ಕೆ ವೆಂಕಟರಮಣ ಬಾಬು ಕೂಡ ಬೇಲ್ ಮೇಲೆ ಹೊರಗೆ ಬಂದಿದ್ದ. ಹೀಗೆ ಬೇಲ್ ಮೇಲೆ ಹೊರಗೆ ಬಂದಿದ್ದ ಸೌಮ್ಯ ಹಾಗೂ ಬಾಬು ಇವತ್ತಿಗೂ ಕೂಡ ಹಾಯಾಗಿದ್ದಾರೆ. ಒಟ್ಟಾರೆ ಸೌಮ್ಯ ಹಾಗೂ ಬಾಬು ಮೋಸಕ್ಕೆ ಬಡಪಾಯಿ ಗೋವಿಂದ್ ಭಟ್ ಬಲಿಯಾಗಿ ಹೋಗಿದ್ದ. ಸೌಮ್ಯಾಳಂತ ಹೆಣ್ಣನ್ನ ಹೆಂಡತಿಯಾಗಿ ಹಾಗೂ ವೆಂಕಟರಮಣ ಬಾಬುನಂತಹ ಫ್ರೆಂಡ್ನ ಹತ್ರ ಸೇರಿಸಿಕೊಳ್ಳೋದಕ್ಕೂ ಮೊದಲು 1000 ಸರಿ ಯೋಚಿಸಿದ್ರೆ ಒಳ್ಳೇದು. ಕೊನೆಯದಾಗಿ ಗೋವಿಂದ್ ಭಟ್ ಎಲ್ಲಿದ್ರು ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೇಳಿಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇನ್ನು ಸೌಮ್ಯ ಹಾಗೂ ಬಾಬು ಕೇಸ್ ಬಗ್ಗೆ 2010ರಲ್ಲಿ ವಿವಿಧ ಪೇಪರ್ಗಳಲ್ಲಿ ಬಂದಿದ್ದ ಲಿಂಕ್ಗಳನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅದನ್ನ ಸಹ ಓದಿ.